ವಿಶ್ವದ ಶ್ರೇಷ್ಠ ಪ್ರಜಾಪ್ರಭುತ್ವ ನಮ್ಮ ಭಾರತ ದೇಶದ ಪ್ರಜಾಪ್ರಭುತ್ವ. ಇಡೀ ವಿಶ್ವಕ್ಕೆ ಹನ್ನೆರಡನೇ ಶತಮಾನದಲ್ಲಿ ಬಸವಣ್ಣವರು ಪ್ರಜಾಪ್ರಭುತ್ವ ಸಂಸತ್ತು ಅಂತ ತೋರಿಸಿಕೊಟ್ಟಿದ್ದು ಭಾರತ ದೇಶದಿಂದ. ಅದೇ ರೀತಿ ವಿಶ್ವದ ಅತಿ ದೊಡ್ಡ ಪ್ರಜಾಪ್ರಭುತ್ವ ಭಾರತದ್ದು.
ಆರನೆಯ ಗಣರಾಜ್ಯೋತ್ಸವದ ಶುಭಾಶಯಗಳು. ಸತತವಾಗಿ ಐದು ವರ್ಷಗಳಿಂದ ನಿಗದಿ ಕಾಂಪ್ಲೆಕ್ಸ್ ಹಾಗೂ ನಿಗದಿ ಕಾಲೋನಿ ಸಿಬ್ಬಂದಿ ವರ್ಗದವರೆಲ್ಲ ಸೇರಿ ಗಣರಾಜ್ಯೋತ್ಸವವನ್ನು ಒಬ್ ಒಂದು ಒಳ್ಳೆಯ ವಿಜೃಂಭಣೆಯಿಂದ ಹಬ್ಬವನ್ನಾಗಿ ಆಚರಿಸುತ್ತೇವೆ.
ಸೊ ಸಾವಿರದ ಒಂಬೈನೂರ ನಲವತ್ತೊಂಬತ್ತು ನವೆಂಬರ್ ಇಪ್ಪತ್ತಾರಂದು ಈ ಒಂದು ಸಂವಿಧಾನ ಅಂಗೀಕಾರ ಆಯಿತು. ಆದರೆ ಅದಾದ ಒಂದು ಎರಡು ತಿಂಗಳ ನಂತರ ನಾವು ಅಂದರೆ ಸಾವಿರದ ಒಂಬೈನೂರ ಐವತ್ತು ಜನವರಿ ಇಪ್ಪತ್ತಾರಂದು ನಾವು ಒಂದು ಈ ಸ ಸಂವಿಧಾನವನ್ನು ಜಾರಿಗೆ ತಂದ್ವಿ. ಅಂದರೆ ಅಲ್ಲಿಂದ ಸಾವಿರದ ಒಂಬೈನೂರ ಐವತ್ತು ಜನವರಿ ಇಪ್ಪತ್ತಾರರಿಂದ ನಾವು ಈ ಒಂದು ಗಣರಾಜ್ಯೋತ್ಸವನ ಆಚರಣೆ ಮಾಡ್ಕೊಂತ ಬಂದ್ವಿ.
ಅಂಬೇಡ್ಕರ್ ಅವರು ಎಲ್ಲರನ್ನೂ ಸರಿದೂಗಿಸ್ಕೊಂಡು ಹತ್ತೊಂಬತ್ತರ ನಲವತ್ತೊಂಬತ್ತು ನವೆಂಬರ್ ಇಪ್ಪತ್ತಾರರಂದು ಇದನ್ನು ಅಂಗೀಕಾರ ಮಾಡಿದರು. ಆಮೇಲೆ ಅದರ ನಂತರ ಜನವರಿ ಇಪ್ಪತ್ತಾರಕ್ಕೆ ಅಧಿಕೃತವಾಗಿ ಜಾರಿಗೆ ತಂದು.
ಫಕೀರೇಶ್ ನಿಗದಿಯವರ ಆವರಣದಲ್ಲಿ ಇವಾಗ ಈಗಾಗಲೇ ಧ್ವಜಾರೋಹಣ ನೆರವೇರಿಸಿದರು. ಎಲ್ಲ ನಮ್ಮ ಧ್ವಜಾರೋಹಣನ ಇವತ್ತಿನ ದಿವಸ ವಿಜೃಂಭಣೆಯಿಂದ ನೇಮಿಸಿಕೊಟ್ಟಂತ ಎಲ್ಲರಿಗೆ, ನನ್ನ ತಾಯಂದಿರಿಗೂ, ನಮ್ಮ ಎಲ್ಲ ಬಂಧುಗಳಿಗೆ ನಮ್ಮ ಸಮರ್ಪಿಸುತ್ತೇನೆ.